ಮೂಲ ದೇವಸ್ಥಾನದಲ್ಲಿ ಜಾತವೇದ ಮುನಿಗಳು ಹಾಗೂ ಜಗಜ್ಯೋತಿ ಬಸವೇಶ್ವರರು ವಿದ್ಯಾರ್ಚನೆಯನ್ನು ಪಡೆದಿರತಕ್ಕಂಥ ಮೂಲ ದೇವಸ್ಥಾನವು ಆಲಮಟ್ಟಿ ಜಲಾಶಯ ಹಿನ್ನೀರಿನಲ್ಲಿ ಮುಳುಗಡೆಯಾಗಿದ್ದು, ಇದೀಗ ನಂತರ ಭಕ್ತರ ಒಂದು ಅಭಿಲಾಷೆಯ ಮೇರೆಗೆ ಮತ್ತೆ ಈ ಒಂದು ದೇವಸ್ಥಾನವನ್ನು ಕೂಡಲ ಸಂಗಮ ಪ್ರಾಧಿಕಾರ ಅಭಿವೃದ್ಧಿ ಮಂಡಳಿ ವತಿಯಿಂದ ಎಲ್ಲರ ಒಂದು ಬ ಭಕ್ತರ ಒತ್ತಾಯದ ಮೇರೆಗೆ ಮತ್ತೆ ಪುನರ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಹಾಗೂ ಭಕ್ತರಿಗೆ ಒಂದು ಈ ದೇವಸ್ಥಾನವನ್ನು ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಈ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿದರು.
ನೋಡ್ರಿ ಎಷ್ಟ್ ಚಂದ ಐತಿ, ಎಷ್ಟ್ ಅಟ್ರಾಕ್ಟಿವ್ ಆಗೈತಿ ನೋಡ್ರಿ ಗೋಪುರ, ದೀಪಸ್ತಂಭ ಗೋಪುರ ನೋಡ್ರಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ಇವತ್ತಿನ ದಿವಸ ನೋಡ್ರಿ ಸಚಿನನ ಬರ್ತಡೇ ಐತಿ. ಅದಕ್ಕೆ ನಾವು ವಿಶೇಷ ಅಂತಂದ್ರ ಒಂದು ಹೊರ ಸಂಚಾರ ಮಾಡ್ಕೊಂಡಿವಿ ಇವತ್ತ. ಹೊರ ಸಂಚಾರದಲ್ಲಿ ಒಂದು ಕ್ಷೇತ್ರದೊಳಗ ನಾವು ಇವತ್ತ ಬರ್ತಡೇ ಆಚರಿಸ್ಬೇಕಂತ ಒಂದು ಯೋಚನೆ ಮಾಡಿವು, ಯೋಜನೆ ಹಾಕೊಂಡಿದೀವು. ಆ ಪ್ರಕಾರ ಬೀಳಿಗೆ ಹತ್ತಿರ ಇರುವಂತ chikka sangama devastana, ಆ ದೇವಸ್ಥಾನದಲ್ಲಿ chikka sangama darshan ಮಾಡ್ಕೊಂಡು ಅಲ್ಲೇ ಬರ್ತಡೇ ಸಂಕ್ಷಿಪ್ತವಾಗಿ ಆಚರಣೆ ಮಾಡ್ಬೇಕಂತ ಈಗ ಹೊರಟಿವು. ನೋಡೋಣ ಬನ್ರಿ.
ಹೋಗೋಣ ಬನ್ನಿ.
ಬರ್ರಿ ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದಿರ ಮೊದಲ ಸಬ್ಸ್ಕ್ರೈಬ್ ಆಗಿ, ಮತ್ತ ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಬರ್ರಿ ಹೋಗೋಣ ಹತ್ರಿಗೆ.
ಬಿಡ್ತಿತ್ತು ರೋಡ್ ಇಲ್ಲೇ ಬಿಡ್ತಿತ್ತು ನೀರೆಲ್ಲ.
ಸ್ನೇಹಿತರೆ ನೋಡ್ರಿ, ಇದು ಕೃಷ್ಣಾ ನದಿ ನೋಡ್ರಿ ಸ್ನೇಹಿತರೆ. ನದಿಯ ಬ್ಯಾಕ್ ವಾಟರ್ ಅಂತಾರು ಹಿನ್ನೀರು ಸ್ನೇಹಿತರೆ. ನೋಡ್ರಿ ಸುತ್ತಮುತ್ತ ಯಾವ ರೀತಿ ಬಂದೈತಿ. ರೋಡ್ ಮೊದಲು ಸಣ್ಣದಿತ್ತು, ಒಂದ್ ಸ್ವಲ್ಪ ದೊಡ್ಡ ಮಾಡಿ ಅಗಲೀಕರಣ ಮಾಡ್ಯಾರು.
ನೋಡ್ರಿ, ಇದು ರೋಡ್ ಹಂಗ ಐತಿ. ಹೆಚ್ಚಿಕ್ಕ ಹೆಚ್ಚಿಕ್ಕ ಎರಡು ಕಡೆ ನೀರ್ ಬಂದಾವು.
ಗಲಗಲಿ ಗಲಗಲಿ ಸೇಫ್ ಬಂದಿರಿ ನಾವು. ಗಲಗಲಿ ಇನ್ನೊಂದು ನಾಲ್ಕೈದು ಕಿಲೋಮೀಟರ್.
ಪ್ರವಾಹ ನೀರೆಲ್ಲ ಇಲ್ಲಿ ಹೊಳ ಇದ್ದಿರ್ಬೋದು.
ಇದೆಲ್ಲ ಮುಳುಗಡೆ ಆಗೈತಿ ಈಗ ಪ್ರವಾಹ. ಯಾವಾಗರ ಮಳೆಗಾಲ ಇತ್ತಂದ್ರ ಹಿಂಗ ಮುಳುಗಡೆ ಆಗಿರ್ತೈತಿ ನೋಡಿ ಸ್ನೇಹಿತರೆ. ಇಲ್ಲಿಗೆ ಮುಗೀತ್ ನೋಡ್ರಿ ಇಲ್ಲಿ.
ಈಗ ನೋಡ್ರಿ ಈಗ ಸುಕ್ಷೇತ್ರ ಚಿಕ್ಕ ಸಂಗಮಕ್ಕೆ ಸ್ವಾಗತ. ತಾಲೂಕ್ ಬೀಳಗಿ, ಜಿಲ್ಲಾ ಬಾಗಲಕೋಟ, ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ, ದ್ವಾರ ಬಾಗಿಲ ಐತಿ ಸ್ನೇಹಿತರೆ. ಇಲ್ಲಿಂದ ಚಿಕ್ಕ ಸಂಗಮ ಹನ್ನೊಂದು ಕಿಲೋಮೀಟರ್ ಐತ್ರಿ ಇಲ್ಲಿಂದ.
ನೋಡ್ರಿ, ಇದ ದೇವಸ್ಥಾನ.
ಇದೇ ದೇವಸ್ಥಾನ ರೀ.
ಆ ಕಡೆ ಐತಿ ಪಾರ್ಕಿಂಗ್.
ಸ್ನೇಹಿತರೆ, ಇವಾಗ ಚಿಕ್ಕ ಸಂಗಮಕ್ಕೆ ಬಂದೀವ್ರಿ ಸ್ನೇಹಿತರೆ. ಜಮಖಂಡಿಯಿಂದ ಒಂದು ಅರವತ್ತು ಕಿಲೋಮೀಟರ್ ಐತಿ, ಬಂದೀವ್ರಿ. ಈಗ ನಾನು ನಿಮಗೆ ತೋರಿಸ್ತೀನಂತ. ಒಳಗಡೆ ಅರ್ಚಕರ ಇದ್ರಂದ್ರ ದೇವಸ್ಥಾನದ ಹಿಸ್ಟ್ರಿ ಏನೈತಿ, ಹಿನ್ನೆಲೆ ಏನೈತಿ ಪ- ಸಂಪೂರ್ಣವಾಗಿ ವೀಕ್ಷಣೆ ಮಾಡೋಣ ಸ್ನೇಹಿತರೆ. ಅವ್ರ ಕಡೆ ಕೇಳ್ಕೊಳ್ಳುವಂತ ಬರ್ರಿ ಹೋಗೋಣತ್ರಿ ಈಗ ಒಳಗಡೆ. ಸ್ನೇಹಿತರೆ ನೋಡ್ರಿ, ಗೋಪುರ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಚಿಕ್ಕ ಸಂಗಮದ ಸಂಗಮೇಶ್ವರ ದೇವಸ್ಥಾನದ ಗೋಪುರ ನೋಡ್ರಿ, ಎಷ್ಟ್ ಚಂದ ಐತಿ. ದೇವಸ್ಥಾನ ಹೊರಗಡೆ ಇರೋದ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಕ್ ಕೂಡ ವ್ಯವಸ್ಥೆ ಐತಿ ಒಳಗಡೆ ಹೊರಗಡೆ. ಇಲ್ಲಿ ಎಲ್ಲಾ ರೀತಿ ವ್ಯವಸ್ಥೆ ಐತಿ ಸ್ನೇಹಿತರೆ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಐತಿ. ದೇವಸ್ಥಾನ ಆವರಣ. ಸ್ನೇಹಿತರೆ, ಇವಾಗ ದೇವಸ್ಥಾನ ಅರ್ಚಕರು ನಮ್ಮ ಜೊತೆ ಇದಾರು. ಈ ದೇವಸ್ಥಾನ ಹಿನ್ನೆಲೆ, ಹಿಸ್ಟ್ರಿ ಏನೈತಿ, ಅದರ ರೀತಿ ಅದ್ರ ಪೂರ್ತಿ ಮಾಹಿತಿ ನಿಮ್ಗೆ ಒಪ್ಪಿಸ್ತಾರೆ ಸ್ನೇಹಿತರೆ. ನಮಸ್ಕಾರ ಸರ್. ನಮಸ್ಕಾರ ಗುರು.
ನಮಸ್ತೆ ಸರ್.
ನಿಮ್ದು ಹೆಸರು ರೀ?
ಪ್ರವೀಣ್ ಹಿರೇಮಠ ಅಂತ.
ಪ್ರಭುಲಿಂಗ ಹಿರೇಮಠ ರೀ?
ಪ್ರವೀಣ್ ಹಿರೇಮಠ.
ಪ್ರವೀಣ್ ಹಿರೇಮಠ. ಆ, ದೇವಸ್ಥಾನದ ಹಿನ್ನೆಲೆ, ಹಿಸ್ಟ್ರಿ ಮತ್ತು ಏನು ಪವಾಡ ಮತ್ತು ಯಾವ ಸ್ಥಾಪನೆ ಆಯ್ತು ಸ್ವಲ್ಪ ಮಾಹಿತಿ ಕೊಡ್ರಿ ನಮಗೆ.
ಆಗಲಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಪುಣ್ಯಕ್ಷೇತ್ರ ಚಿಕ್ಕ ಸಂಗಮ. ಚಿಕ್ಕ ಸಂಗಮವು ಕೃಷ್ಣೆ ಹಾಗೂ ಘಟಪ್ರಭೆಯಿಂದ ಕೂಡಿರ್ತಕ್ಕಂಥ ಈ ಸಂಗಮವು ಬಾಗಲಕೋಟೆ ಜಿಲ್ಲೆಯ ಒಂದು ಪುಣ್ಯಕ್ಷೇತ್ರವಾಗಿ ಸಾರ್ವಜನಿಕರಿಗೆ ಹಾಗೂ ಪ್ರವಾಸಿಗರಿಗೆ ತುಂಬ ಸುಂದರವಾಗಿರ್ತಕ್ಕಂಥ ದೇವಸ್ಥಾನವು. ಮೂಲತಃ ದೇವಸ್ಥಾನವು ಆಲಮಟ್ಟಿ ಜಲಾಶಯ ಹಿನ್ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಮೂಲ ದೇವಸ್ಥಾನದಲ್ಲಿ ಜಾತವೇದ ಮುನಿಗಳು ಹಾಗೂ ಜಗಜ್ಯೋತಿ ಬಸವೇಶ್ವರರು ವಿದ್ಯಾರ್ಚನೆಯನ್ನು ಪಡೆದಿರತಕ್ಕಂಥ ಮೂಲ ದೇವಸ್ಥಾನವು ಆಲಮಟ್ಟಿ ಜಲಾಶಯ ಹಿನ್ನೀರಿನಲ್ಲಿ ಮುಳುಗಡೆಯಾಗಿದ್ದು, ಇದೀಗ ನಂತರ ಭಕ್ತರ ಒಂದು ಅಭಿಲಾಷೆಯ ಮೇರೆಗೆ ಮತ್ತೆ ಈ ಒಂದು ದೇವಸ್ಥಾನವನ್ನು ಕೂಡಲ ಸಂಗಮ ಪ್ರಾಧಿಕಾರ ಅಭಿವೃದ್ಧಿ ಮಂಡಳಿ ವತಿಯಿಂದ ಎಲ್ಲರ ಒಂದು ಬ ಭಕ್ತರ ಒತ್ತಾಯದ ಮೇರೆಗೆ ಮತ್ತೆ ಪುನರ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಹಾಗೂ ಭಕ್ತರಿಗೆ ಒಂದು ಈ ದೇವಸ್ಥಾನವನ್ನು ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಈ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿದರು. ಈ ದೇವಸ್ಥಾನದಲ್ಲಿ ಇದೀಗ ಸಂಗಮೇಶ್ವರರ ಒಂದು ದೇವಸ್ಥಾನ ಹಾಗೂ ವೀರಭದ್ರೇಶ್ವರ ದೇವಸ್ಥಾನ, ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ, ದಕ್ಷಿಣಮೂರ್ತಿ, ಗಣಪತಿ ಹಾಗೂ ಇನ್ನಿತರ ಹಲವಾರು ಉಪದೇವತೆಗಳು ಕೂಡ ಈ ದೇವಸ್ಥಾನದಲ್ಲಿ ಮೂಲತಃ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ದೇವಸ್ಥಾನಗಳು ಇದ್ದವು ಅದೇ ರೀತಿಯಾಗಿ ಪುನರ್ ನಿರ್ಮಾಣ ಮಾಡಿ ದೇವಸ್ಥಾನವನ್ನು ಸಾರ್ವಜನಿಕರಿಗಾಗಿ ಮೀಸಲಿಟ್ಟಿದ್ದಾರೆ. ಈ ದೇವಸ್ಥಾನವು ತುಂಬ ಸುಮಾರು ಸುಂದರವಾಗಿರ್ತಕ್ಕಂಥ ಪ್ರಕೃತಿಯ ತಾಣದಲ್ಲಿರ್ತಕ್ಕಂಥ ದೇವಸ್ಥಾನವು ಹಲವಾರು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಇನ್ನಿತರ ಶ್ರಾವಣ ಮಾಸದಲ್ಲಿ ಸಹ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯಾದ ಅನುಕೂಲಗಳನ್ನು ಒದಗಿಸುತ್ತಾ ಇದೀಗ ಕೂಡ ಅರ್ಚಕರ ನಮ್ಮ ಸಹ ಕುಟುಂಬ ಸಮೇತವಾಗಿ ಅರ್ಚಕರ ಎಲ್ಲ ರೀತಿಯಾದ ಸೇವೆಗಳನ್ನು ಸಲ್ಲಿಸಿಕೊಂಡು ಹೋಗ್ತಾ ಇದ್ದಾರೆ.
ಜಾತ್ರೆ ಯಾವಾಗ ಇರ್ತೀರಿ ಇದು?
ಜಾತ್ರೆ ದವನದ ಹುಣ್ಣಿಮೆಯಂದು
ಎಷ್ಟು ಐದು ಎರಡು ದಿವಸ ಇರುತ್ತೆ ಜಾತ್ರೆ?
ಐದು ದಿನದ ಜಾತ್ರೆ.
ಐದು ದಿವಸ. ಜಾತ್ರೆ ಟೈಮ್ದಾಗ ಏನೇನು ಕಾರ್ಯಕ್ರಮ ಇರ್ತಾವೆ?
ಜಾತ್ರೆ ಟೈಮಲ್ಲಿ ಪಲ್ಲಕ್ಕಿ ಸೇವೆ ಇರುತ್ತೆ, ರುದ್ರಾಭಿಷೇಕ, ಹೋಮ, ಹವನ ಹಾಗೂ ಗಂಗಾ ಸ್ನಾನಕ್ಕೆ ಉತ್ಸವ ಮೂರ್ತಿಯನ್ನು ಕರೆದೊಯ್ಯೋದು, ಪಲ್ಲಕ್ಕಿ ಮಂಗಳವಾದ್ಯದೊಂದಿಗೆ ನಿಂತು ಎಲ್ಲ ರೀತಿಯಾದ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಮಾಡಿಕೊಂಡು ಹೋಗ್ತದೆ. ಹಾಗೂ ಸಣ್ಣ ತೇರು ಇರ್ತದೆ, ತದನಂತರದಲ್ಲಿ ಕುಸ್ತಿ ಇರ್ತದೆ, ಆಮೇಲೆ ಕಡುಬಿನ ಕಾಳಗ ಅಂತ ಇರ್ತದೆ. ಇನ್ನಿತರ ಹಲವಾರು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೀತಾ ಇದೆ.
ಈಗ ಈಗ ಬಂದಂತ ಭಕ್ತಾದಿಗಳಿಗೆ ಏನು ಅನುಕೂಲ ಐತ್ರಿ? ವಸತಿ ಇರಾಕಾಗ್ಲಿ, ಮತ್ತ ಊಟದ ವ್ಯವಸ್ಥೆ ಆಗಲಿ, ಮತ್ತೇನು ದಾಸೋಹ ಐತೇನ್ರಿ ಪ್ರತಿನಿತ್ಯ?
ಪ್ರತಿನಿತ್ಯ ಅಂದರೆ ಇದೀಗ ಸಾರ್ವಜನಿಕರು ಸ ಸುಮಾರಾಗಿರುವುದರಿಂದ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ದಾಸೋಹವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತೇವೆ. ಅಮಾವಾಸ್ಯೆ ದಿವಸ ಆಗಿರ್ಬೋದು ಅಥವಾ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇದ್ದಾಗ ಆಗಿರ್ಬೋದು, ಹಲವಾರು ರೀತಿಯಲ್ಲಿ ಏನಿದೆ ದಾಸೋಹವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತೇವೆ. ಬಂದಂಥ ಭಕ್ತಾದಿಗಳ ಇರಬಹುದು, ಹಿಂದ್ಗಡೆ ಇರ್ತಕ್ಕಂಥ ದಾಸೋಹ ಭವನ ಮತ್ತು ಇನ್ನಿತರ ಪ್ರವಾಸೋದ್ಯಮ ಇಲಾಖೆಯವರು ಮಾಡಿರ್ತಕ್ಕಂಥ ಯಾತ್ರಾ ನಿವಾಸ ಆಗಿರ್ಬೋದು ಅಥವಾ ಕೂಡಲ ಪ್ರಾಧಿಕಾರ ವತಿಯಿಂದ ಇರ್ತಕ್ಕಂಥ I B ಒಳಗೆ ಅಥವಾ ದೇವಸ್ಥಾನದಲ್ಲಿ ಹಿಂದ್ ಹಿಂದ್ಗಡೆ ಇರ್ತಕ್ಕಂಥ ರೂಮ್ಗಳಲ್ಲಿ ಭಕ್ತಾದಿಗಳಿಗೆ ಅವರವರ ಅನುಕೂಲ ತಕ್ಕಂತೆ ಇರಬಹುದು,
ಅವ್ರು ಈಗ ಪೂಜೆ ಇಟ್ಕೊಂಡಿರ್ತಾರ, ಅವ್ರು ಬಂದು ಅಡಿಗೆ ಮಾಡಿ ಪೂಜೆ ವ್ಯವಸ್ಥೆ ಮಾಡ್ಕೊಂಡು ಅನುಕೂಲ ಐತ್ರಿ ಅವ್ರಿಗೆಲ್ಲ.
ಆಗ್ಬೋದು. ಆ ರೀತಿಯಾಗಿ ಎಲ್ಲ ಇರ್ತಕ್ಕಂಥ ಭಕ್ತರಿಗೆ ಏನೈತಿ ವ್ಯವಸ್ಥೆಯನ್ನು ನಾವು ಕೂಡ ಕಲ್ಪಿಸಿಕೊಡ್ತೇವೆ. ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ತೇವೆ. ಅವ್ರು ತಮ್ಮ ಇಷ್ಟ ಯಾವ ರೀತಿಯಾಗಿರುತ್ತೆ ತಮ್ಮ ಅನುಕೂಲ ತಕ್ಕಂತೆ ಅವ್ರು ಮಾಡ್ಕೊಂಡು
ಈ ದೇವಸ್ಥಾನ ಓಪನ್ ಟೈಮ್ ಮತ್ತು ಇದು ಇದನ್ನ ಇದು ಮಾಡಿ ಕ್ಲೋಸ್ ಟೈಮಿಂಗ್ ಆಗುತ್ತೆ?
ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ
ರಾತ್ರಿ ಮಧ್ಯಾಹ್ನದೆಲ್ಲ ಓಪನ್ ಇರುತ್ತೆ,
ಕಂಪ ಕಂಪ್ಲೀಟಾಗಿ ತೆಗೆದಿರುತ್ತೆ, ಯಾವುದೇ ರೀತಿಯಾದ ಮುಚ್ಚೋದಿಲ್ಲ.
ತೆಗೆದಿರ್ತದೆ. ಹ್ಮ್ ಧನ್ಯವಾದಗಳು.
ಹಾಂ, ಒಳ್ಳೆಯದು.
ಸ್ನೇಹಿತರೆ, ಇದು ದ್ವೀಪಸ್ತಂಭ.
ಇಲ್ಲಿ ನೋಡಿ ಸ್ನೇಹಿತರೆ, ಗೋಪುರ ನೋಡ್ರಿ ಎಷ್ಟ್ ಚಂದ ಐತಿ, ಎಷ್ಟ್ ಅಟ್ರಾಕ್ಟಿವ್ ಆಗೈತಿ ನೋಡ್ರಿ ಗೋಪುರ. ದೀಪಸ್ತಂಭ ಗೋಪುರ ನೋಡ್ರಿ. ಈ ಕಡೆ ಸುತ್ತಮುತ್ತ ಯಾರಾದ್ರೂ ವಿಜಾಪುರ, ಬಾಗಲಕೋಟೆ ಆಗ್ಲಿ, ಬೀಳಗಿ ಮತ್ತ್ ಜಮಖಂಡಿ, ಉತ್ತರ ಕರ್ನಾಟಕದವ್ರು ಯಾರು ಈ ಕಡೆ ಈ ಕಡೆ ಭಾಗ ಬಂದ್ರ, ಅಕಸ್ಮಾತ್ ಬೆಂಗಳೂರಿನವ್ರು ಆದ್ರ ಬಾಗಲಕೋಟೆಗೆ ಮತ್ತು ಬೀಳಗಿಗೆ ಈ ಕಡೆ ಬಂದ್ರ ಅಂದ್ರ ಇಲ್ಲಿ ಚಿಕ್ಕ ಸಂಗಮಕ್ಕೆ ಬರ್ರಿ.
ಪ್ರವಾಸ
ಸುಕ್ಷೇತ್ರ ಚಿಕ್ಕ ಸಂಗಮ, ಸಂಗಮನಾಥೇಶ್ವರ ದೇವಸ್ಥಾನ ಪ್ರಕೃತಿ ಮಡಿಲಲ್ಲಿ ಐತಿ ಸ್ನೇಹಿತರೆ.
ನೀವು ಪ್ರವಾಸ
ತುಂಬಾ ಸುಂದರವಾದ ದೇವಸ್ಥಾನ ಇದು.
ನೀವು
ದೇವಸ್ಥಾನ ಅರ್ಚಕರು ಅದರ ಮಾಹಿತಿ ಪೂರ್ತಿ ಸಂಪೂರ್ಣವಾಗಿ ಇದೇ ನೀಡಿದ ಸ್ನೇಹಿತರೆ.
ನೀವು ಪ್ರವಾಸಕ್ಕೆ ಬಂದು ನೀವು ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಮತ್ ಮುಂದ್ ನದಿ ಐತಿ ನೋಡಿ ಸ್ನೇಹಿತರೆ. ಇದೆ ಚಿಕ್ಕ ಸಂಗಮ ದೇವಸ್ಥಾನ.
ದೇವಸ್ಥಾನದ ಆವರಣ ಇದು.
ಇದು ದೇವಸ್ಥಾನದ ಆವರಣ. ನಾಗಪ್ಪ.
ವೀರಭದ್ರೇಶ್ವರ ಮಂದಿರ ಐತ್ರಿ. ದೇವಸ್ಥಾನ ಆವರಣ ರೀ ಸಂಪೂರ್ಣವಾಗಿ. ನೋಡ್ರಿ ಎಷ್ಟ್ ಚಂದ ಕಾಣಿಸುತ್ತೆ ನೋಡ್ರಿ. ಇಲ್ಲಿಂದ ನೋಡ್ರಿ ಎಷ್ಟ್ ಚಂದ ಕಾಣಿಸುತ್ತೆ ದೇವಸ್ಥಾನ. ನೋಡಾಕ ಎರಡು ಕಣ್ಣು ಸಹ ಕೂಡ ಸಾಲದು. ಗೋಪುರ ಹತ್ರ ತುಂಬಾ ಚೆನ್ನಾಗಿ ಇಷ್ಟ ಆತ್ರ ನಂಗತ್ರ. ನೋಡ್ರಿ ಎತ್ತರದಿಂದ ಮ್ಯಾಗಿಂದ ಯಾವ ರೀತಿ ಗೋಪುರ ಕಾಣಿಸ್ತೈತಿ. ಭಕ್ತಾದಿಗಳು ಉಳ್ಕೊಳಕ್ ಏನೈತಿ ದೇವಸ್ಥಾನದಿಂದ ರೂಮ್ಗಳು ಇಲ್ಲಿ ಸ್ನೇಹಿತರೆ. ಇಲ್ಲಿ ನೋಡ್ರಿ ಗೋಡೆ ಒಳಗ ಮೂರ್ತಿ ಕಂಡು ಕೆತ್ತನೆ ಮಾಡ್ಯಾರು. ಮೂರ್ತಿ ಎಷ್ಟ್ ಚಂದ ಐತಿ ನೋಡ್ರಿ ಸ್ನೇಹಿತರೆ. ರೂಮ್ಗಳ ವ್ಯವಸ್ಥೆ ಐತಿ ಇಲ್ಲಿ. ಬಂದಂತ ಭಕ್ತಾದಿಗಳಿಗೆ ರೂಮ್ಗಳ ವ್ಯವಸ್ಥೆ ಐತಿ. ನೋಡ್ರಿ ಎಷ್ಟ್ ಚಂದ ಕಾಣಿಸ್ತೈತಿ ಇಲ್ಲಿಂದ.
ಹ್ಮ್
ಹನುಮಪ್ಪ, ವೀರ ಹನುಮಪ್ಪ, ವೀರ
ಆಂಜನೇಯ, ಏ ಹನುಮಪ್ಪ ಅಲ್ಲ, ಆಂಜನೇಯ.
ಹನುಮಪ್ಪ,
ಹ್ಮ್
ವೀರ ಹನುಮಪ್ಪ ಅಂದ್ರ ಅವ್ರು.
ಒಳಗಡೆ ಎಂಟ್ರೆನ್ಸ್ ಅದಕ್ಕ ಫಸ್ಟ್ ಬಲಗಡೆ ಸೈಡ್ ಏನೈತಿ ಸ್ನೇಹಿತರೆ, ವೀರ ಆಂಜನೇಯ ಹನುಮಪ್ಪನ ಮೂರ್ತಿಯ ದೇವಸ್ಥಾನ ಐತಿ ಗರ್ಭಗುಡಿ. ಎಡಗಡೆ ಸೈಡ್ ಏನೈತಿ ವೀರಭದ್ರೇಶ್ವರ ದೇವಸ್ಥಾನ ಐತ್ರಿ. ಇವಾಗ ಸ್ನೇಹಿತರೆ ಒಳಗಡೆ ಹೋಗಿ ಸಂಗಮೇಶ್ವರ ದರ್ಶನ ಮಾಡ್ಕೊಂಡ್ ಬಂದಿವ್ರಿ. ಮತ್ತ ಅದ್ರದ್ದು ಏನೈತಿ ಹಿನ್ನೆಲೆ ಹಿಸ್ಟ್ರಿ ಎಲ್ಲ ಪೂರ್ತಿ ಅವ್ರ ಕಡೆ ಅರ್ಚಕರ ಕಡೆ ಪೂರ್ತಿ ಕೇಳ್ಕೊಂಡ್ ಬಂದ್ವಿ ಸ್ನೇಹಿತರೆ. ಈಗ ಈ ಮುಂದ್ಗಡೆ ಒಂದ್ ಸ್ವಲ್ಪ ನದಿ ಐತ್ರಿ, ಅಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿ ಆ ಸಂಗಮ ಆಗಿರುವ ಸ್ಥಳ ಐತಿ ಸ್ನೇಹಿತರೆ. ಹೋಗಿ ಅದೊಂದ್ಸಲ ವೀಕ್ಷಣೆ ಮಾಡೋಣ ಅಂತ ವೀಕ್ಷಣೆ ಮಾಡ್ಕೊಂಡ್ ಬರೋಣ ಅಂತ ಬರ್ರಿ ಸ್ನೇಹಿತರೆ. ನದಿಗೂ ಹಾದಿ ಸ್ನೇಹಿತರೆ ಇದು.
ಆಮೇಲೆ ಎಚ್ಚರಿಕೆ ನದಿಯಲ್ಲಿ
ಇಲ್ಲಿ ಎಚ್ಚರಿಕೆ ಕೂಡ ಹಾಕ್ಯಾರು. ಎಚ್ಚರಿಕೆ, ನದಿಯಲ್ಲಿ ಆಳವಾದ ಬಾವಿಗಳು ಮತ್ತು ಮೊಸಳೆಗಳು ಇವೆ, ಆದ್ರಿಂದ ನದಿಯಲ್ಲಿ ಯಾರು ಈಜಬಾರದು.
ಹಂಗ ಇಲ್ಲಿ
ದೇವಸ್ಥಾನ ದೇವಸ್ಥಾನ ಕಮಿಟಿಯವರು ಏನ್ ಹಾಕಿರ್ತಾರೋ ಎಚ್ಚರಿಕೆಯನ್ನು ಅದನ್ನ ಎಲ್ಲರೂ ಪಾಲನೆ ಮಾಡೋಕ್ ಸ್ನೇಹಿತರೆ. ಆದಷ್ಟು ಕಾರಣ ಯಾರು ಎಂತ ನದಿಯೊಳಗ ಇಳಿಯಾಕ ಹೋಗ್ಬೇಡ್ರಿ, ದೂರ ನಿಂತ ವೀಕ್ಷಣೆ ಮಾಡ್ಬೇಕು. ನೋಡ್ರಿ ಸ್ಟೆಪ್ಗಳದಾವ ಇಲ್ಲಿ.
ಹಂಗ ಹಂಗ ಅವರು ಬ್ಯಾಸ್ ಹಂಗ ಅವ್ರು ಬ್ಯಾಸ್ಗ್ಯಾಗ ಒಂದು ಇದನ್ನ ಕಂಬ ಕಂಬಗಳು ಇರ್ತಾರು.
ನದಿ ಯಾವ ರೀತಿ ಕಾಣಿಸತ್ ನೋಡ್ರಿ.
ಹಂಗ ಅವ್ರು ಬ್ಯಾಸ್ಗ್ಯಾಗ ಕಂಬಗಳು ಇಟ್ಟಿರ್ತಾರು. ಆ ಕಂಬಗಳು ಈಗ ಮುಳುಗೈತ್ ನೋಡ್ರಿ.
ನೋಡ್ರಿ ಕಂಬಗಳು ಮುಳುಕೈತಿ, ಅಲ್ಲಿ ಮುಂದೆ ತೋರಿಸ್ತೀನಿ ನಾನು ನಿಮ್ಗ.
ಅಲ್ಲಿ ತನಕ ಬಂದೈತಂತ ಅರ್ಥ.
ಇಲ್ಲಿ ನೋಡ್ರಿ ಗಿಡಗಳು, ಪ್ರಕೃತಿ ಸೌಂದರ್ಯ ಎಷ್ಟ್ ಚಂದ ಐತಿ.
ಇಲ್ಲಿ ತನಕ ಅದು ಬರ್ಬೋದು ಅನ್ಸು ಮತ್ತಿ.
ಈಗ ಬಿಸಿಲು ಐತ್ರಿ, ಬಿಸಿಲಿದ್ರು ಬಿಸಿಲು ಕಾವಲು ಕೂಡ ತಂಪ ಅನ್ಸಾತ್ರಿ. ಇಲ್ಲಿ ಚಿಕ್ಕ ಸಂಗಮಕ್ಕೆ ಬಂದಿರಲ್ಲ, ಇಲ್ಲಿ ಬರೋಣೈತಿ ತಂಪ ಆರಾಮ್ ಅನ್ಸಾತ್ ನೋಡ್ರಿ. ಅದ್ರಾಗ ನದಿ ಹತ್ರ ಹೋದಂಗ ಹೋದಂಗ ಇಲ್ಲಿ ಆರಾಮ್ ಅನ್ಸಾತಿ. ಇಲ್ಲಿ ಪೂರ್ತಿ ಪ್ರಕೃತಿ ಸೌಂದರ್ಯ ಐತ್ರಲ್ಲ, ಸುತ್ತಮುತ್ತ ಗಿಡಗಳು ಅದಾವು, ಗಿಡಗಳು ತಂಪ ಆರಾಮ್ ಐತ್ರಿ. ಮತ್ತ ಪಿಕ್ನಿಕ್ ಅಂತ ಬರ್ಬೋದು ನೀವು ಇಲ್ಲಿ. ಪಿಕ್ನಿಕ್ ಅಂತ ಬಂದು ಊಟ ಗಿಟ ಕಟ್ಕೊಂಡು ನೀವು ಏನತ್ರಲ್ಲ ಬಂದ್ ಇಲ್ಲಿ ಈ ಪ್ರಕೃತಿ ಮಡಿಲೊಳಗ ಐತಿ, ಇಲ್ಲಿ ಸಂಗಮನಾಥನ ಹತ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಒಂದ್ ಪ್ರಕೃತಿ ಮಡಿಲೊಳಗ ನೀವು ಊಟ ಮಾಡ್ಬೋದು ಸ್ನೇಹಿತರೆ. ಭಾರಿ ಚಂದ ಅನ್ಸತಿ.
ಆಮೇಲೆ ಪ್ಲಾಸ್ಟಿಕ್ ಗಳನ್ನ ಇಲ್ಲಿ ಒಗಿಬ್ಯಾಡ್ರಿ.
ಇನ್ನ ಪ್ಲಾಸ್ಟಿಕ್ ಒಗಿಬೇಡ, ಆದಷ್ಟು ಪ್ರಕೃತಿ ಪ್ರಕೃತಿ ಇದ್ರ ನಾವ್ ಇರ್ತೀವಿ. ಹ್ಮ್ ಹೇಳ್ಬೇಕಂದ್ರ ಪ್ರಕೃತಿ ಇಲ್ಲ ಅಂದ್ರೆ ನಾವ್ ಇರಾಕ್ ಆಗೋದಿಲ್ಲ. ಅದಕ್ಕೆ ಆದಷ್ಟು ಪ್ಲಾಸ್ಟಿಕ್ ಬಾಟಲ್ ಆಗಲಿ ಪ್ಲಾಸ್ಟಿಕ್ ಆದಷ್ಟು ಒಗಿಬೇಡ್ರಿ ಎಲ್ಲೂ ಕೂಡ.
ನೀವೇನ ಪ್ಲಾಸ್ಟಿಕ್ ತಿಂದ್ರಿ ಅಂದ್ರ ನೀವು ನಿಮ್ ಕಿಸದಾಗ ಇಲ್ಲಿಕಂದ್ರ ನೀವು ಒಂದ್ ಬುಟ್ ಬುಟ್ಟಿ ಅದ ಏನ್ ಇರ್ತಲ್ರಿ ತೊಗೊಂಬಂದ್ ಅದ್ರಾಗ ಹಾಕ್ರಿ. ಆಮೇಲೆ ಮನಿಗ್ ಅದು ಹೋದಾಗ ಇಲ್ಲಿಕಂದ್ರ ಎಲ್ಲೇ ಕಸ ಬುಟ್ಟಿ ಸಿಕ್ತಂದ್ರ ಕಸ ಬುಟ್ಟ್ಯಾಗ ಒಗೀರಿ.
ಸ್ನೇಹಿತರೆ. ಮತ್ತೆ ಇಲ್ಲಿ ಬರ್ಬೇಕಾದ್ರೆ ಏನೈತಿ, ಏನ್ರ ಒಂದು ವ್ಯವಸ್ಥೆ ಮಾಡ್ಕೊಂಬರ್ರಿ, ಊಟದ ವ್ಯವಸ್ಥೆ ಅದು ಬುತ್ತಿ ಬುತ್ತಿ ಅದು ಕಟ್ಕೊಂಬರ್ರಿ. ಬುತ್ತಿ ಅದು ಕಟ್ಕೊಂಬಂದ್ರ ನೇಚರ್ ಜಾಗದಾಗ ಊಟ ಮಾಡಕ್ ಅನುಕೂಲ ಅನ್ಸತಿ. ಮತ್ತೆ ಇಲ್ಲೇನ ಅಷ್ಟ ಊಟದ ವ್ಯವಸ್ಥೆ ಅದು ಏನ ಹಂಗೇನು ಹೇಳ್ಕೊಳಂಗಿಲ್ರಿ, ಊಟದ ವ್ಯವಸ್ಥೆ ಅದಿಲ್ಲ ಇಲ್ಲಿ. ಹೇಳ್ಬೇಕಂದ್ರ ಹೋಟೆಲ ಚಾ ಆಗ್ಲಿ, ಹೋಟೆಲ್ ವ್ಯವಸ್ಥೆ ಆಗ್ಲಿ, ಯಾವ್ದೇ ರೀತಿ ವ್ಯವಸ್ಥೆ ಇಲ್ಲ ಸ್ನೇಹಿತರೆ ಇಲ್ಲಿ. ಹಿಂಗಾಗಿ ಏನೈತಿ, ಬರೋ ಮುಂದೆ ಏನೈತಿ ಬುತ್ತಿ ಗಿತ್ತಿ ಕಟ್ಕೊಂಬರ್ರಿ. ಬುತ್ತಿ ಗಿತ್ತಿ ಕಟ್ಕೊಂಬಂದ್ ಏನೈತಿ ನೇಚರ್ದಾಗ ಆರಾಮ್ಸೆ ಊಟ ಮಾಡ್ಕೊಂಡ್ ಆ ಸಂಗಮನಾಥನ ದರ್ಶನ ಮಾಡ್ಕೊಂಡ್ ಹೋಗ್ಬೋದು ಸ್ನೇಹಿತರೆ. ನೋಡ್ರಿ ಎಷ್ಟ್ ಚಂದ ಪ್ರಕೃತಿ ಕಾಣಕತ್ತೈತಿ ಇಲ್ಲಿ ನೋಡ್ರಿ. ದೇವಸ್ಥಾನ ಯಾವ ರೀತಿ ಕಾಣಕತ್ತ ನೋಡ್ರಿ ಇಲ್ಲಿಂದ. ಇಲ್ಲಿ ಹತ್ರ ಬಂದಿರಿ ಈಗ, ನದಿ ಹತ್ರ ಬಂದಿರಿ ಈಗ ನೋಡ್ರಿ, ಎಷ್ಟ್ ಚಂದ ಕಾಣಸ್ತಿ ಇಲ್ಲಿಂದ ನದಿ ರೀ ಸ್ನೇಹಿತರೆ. ಹ್ಮ್ ಯಾತು ನಮ್ಮ ಹನುಮಂತರಾಯ ನೋಡ್ರಿ ಸ್ನೇಹಿತರೆ. ಇಲ್ಲೊಂದು ಸೂಚನೆ ಹಾಕ್ಯಾರು, ಸೂಚನೆ ಐತ್ರಿ, ಇದನ್ನ ಪಾಸಿಟ್ ಓದ್ಕೋರಿ, ನಾನು ಕೂಡ ಓದ್ತೀನಿ. ಮೃತದೇಹದ ಅಸ್ಥಿ ಬೂದಿಯನ್ನು ನದಿಯ ರ್ಯಾಂಪಿನಲ್ಲಿ ನಿಷೇಧಿಸಿದೆ, ಬಿಡಬಾರದು. ಒಂದು ವೇಳೆ ನಿರ್ಲಕ್ಷ್ಯದಿಂದ ಬಿಟ್ಟರೆ ಅವರಿಗೆ ಕಡ್ಡಾಯವಾಗಿ ಎಷ್ಟು ಐದ್ನೂರು ರೂಪಾಯಿನ ಐದ್ನೂರು ರೂಪಾಯಿ ದಂಡ ವಿಧಿಸಲಾಗುತ್ತದೆ. ದೇವಸ್ಥಾನ ಬಲಬದಿಗೆ ಬಿಡಬೇಕಂತ ನೋಡ್ರಿ, ದೇವಸ್ಥಾನ ಬಲಬದಿಗೆ ಈ ಕಡೆ ಬಿಡ್ಬೇಕಂತ ಇದು ಮಾಡ್ಯಾರು ನೋಡ್ರಿ. ಎಷ್ಟ್ ಚಂದ ಐತಿ ನೋಡ್ರಿ ನದಿ. ಹ್ಮ್ ನೋಡ್ರಿ.
ಹ್ಮ್ ಇದು
ಏ ಹೋಗ್ರಿ,
ಎಲ್ಲೈತಿ ಸಂಗಮ
ಒಳಗಾಗಿರ್ತದ ಸ್ನೇಹಿತರು. ನೋಡ್ರಿ ಎಷ್ಟ್ ತಂಪದ ನೀರಲ್ಲಿ ನೋಡ್ರಿ. ಕೃಷ್ಣಾ ನದಿ, ಘಟಪ್ರಭಾ ನದಿ ಸಂಗಮ ಆಗಿರೋ ಕ್ಷೇತ್ರ ಚಿಕ್ಕ ಸಂಗಮ ನೋಡ್ರಿ ಯಾವ ರೀತಿ ಐತಿ, ಪ್ರಕೃತಿ ಸೌಂದರ್ಯ ಯಾವ ರೀತಿ ಐತಿ.
ಸಂಗಮ ಆಗಿರೋ
ನಿಂದ್ರಿ ಇಬ್ರು ವಿಡಿಯೋದಾಗ ನಿಂದ್ರಿ ಇಬ್ರು
ಇನ್ನ ಹಿಂಗ ಮಸ್ತ್ ಐತಿ.
ಸ್ನೇಹಿತರು. ವೀಕ್ಷಣೆ ಮಾಡಿರಲ್ಲ, ನದಿ ವೀಕ್ಷಣೆ ಮಾಡಿದ್ರಲ್ಲ, ಎಷ್ಟ್ ಚಂದ ಇತ್ತು. ಈಗ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡ್ರಿ, ಮತ್ತ ನಮ್ ಚಾನಲ್ ಹೊಸದಾವಂದ್ರ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ. ಈ ವಿಡಿಯೋ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರಾದ್ರೂ ಈ ಕಡೆ ಬಂದ್ರ ಅಂದ್ರ ಬರ್ರಿ, ಭಾರಿ ಚಂದ ಐತಿ, ಪ್ರಕೃತಿ ಸೌಂದರ್ಯದಾಗೈತಿ, ಮಡಿಲೊಳಗೈತಿ, ಬರ್ರಿ ಈ ಕಡೆ. ಈ ಕಡೆ ಬಂದ್ರ ಅಂದ್ರ ಚಿಕ್ಕ ಸಂಗಮಕ್ ಬರ್ರಿ. ಚಿಕ್ಕ ಸಂಗಮಕ್ ಬಂದು ಸಂಗಮನಾಥನ ದರ್ಶನ ಮಾಡ್ರಿ. ಮತ್ತ ಇಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿ ಸಂಗಮ ಆಗಿರೋ ಏಂತರ ಜಾಗ ಐತಿ ಸ್ನೇಹಿತರೆ, ಬರ್ರಿ ವೀಕ್ಷಣೆ ಮಾಡ್ರಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಮತ್ತೆ ಬರ್ತೀನಂತ. ನಮಸ್ಕಾರ ಸ್ನೇಹಿತರೆ.